ವಿಜಯಪುರ ಜಿಲ್ಲೆಯ ಸಿಂದಗಿ ಪುರಸಭೆಯನ್ನು ನಗರಸಭೆಯಾಗಿ ಮೇಲ್ದರ್ಜೆಗೆ ಏರಿಸಿದ್ದಕ್ಕಾಗಿ ಸಿಂದಗಿಯ ಶ್ರೀ ಬಸವೇಶ್ವರ ಸರ್ಕಲ್ನಲ್ಲಿ ಗುಲಾಲ್ ಎರಚಿ ಸಿಹಿ ಹಂಚಿ ಸಂಭ್ರಮಾಚರಣೆ ಜರುಗಿತು. ನಗರಸಭೆ ಬಹುದಿನಗಳ ಬೇಡಿಕೆ ಕನಸು ನನಸಾಗಿದೆ. ಸಿಂದಗಿ ಮತಕ್ಷೇತ್ರದ ಶಾಸಕರಾದ ಅಶೋಕ್ ಮನಗೂಳಿ ಅವರು ಹಾಗೂ ಪುರಸಭೆ ಅಧ್ಯಕ್ಷ ಶಾಂತವೀರ್ ಮನಗೂಳಿ ಅವರು ಪುರಸಭೆಯನ್ನು ನಗರಸಭೆಯಾಗಲು ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಶಾಸಕರ ಅವಿರತ ಪ್ರಯತ್ನದಿಂದ ತೋಟಗಾರಿಕೆ ಕಾಲೇಜು ಹಾಗೂ ಮತಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದು ಪುರಸಭೆ ಉಪಾಧ್ಯಕ್ಷ ಸಂದೀಪ್ ಚೌರ್ ಹೇಳಿದರು. ಈ ಸಂದರ್ಭದಲ್ಲಿ ಸುರೇಶ್ ಪೂಜಾರಿ, ಮಾನಂದ ಬೊಮ್ಮನ್ನಿ, ಶಶಿಕಲಾ ಅಂಗಡಿ, ಅಂಬಿಕಾ ಪಾಟೀಲ್, ಪ್ರತಿಭಾ ಚಳಗಿ, ರಮೇಶ್ ಪಾಟೀಲ್, ಪುರಸಭೆ ಸಿಬ್ಬಂದಿಗಳು, ಅಪಾರ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ Shantaveer Hiremath, Samaya T V K news, Sindagi.
ಕ್ಷೇತ್ರದ ಸಮಸ್ತ ಮತದಾರರಿಗೂ ಶಾಸಕರಾದ ಅಶೋಕಣ್ಣ ಮನಗೂಳಿಯವರ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಪ್ಪ ಅಂತಂದ್ರ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಮತದಾರರು ಅನೇಕ ಆಸೆ ಆಮಿಷಗಳಿಗಿರ್ಬೋದು ಹಾಗೂ ಒಂದು ಅಭಿವೃದ್ಧಿಗೋಸ್ಕರ ಇರ್ಬೋದು ಮತಗಳನ್ನು ಚಲಾವಣೆ ಮಾಡಿದ್ರು. ಆದ್ರೆ ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷ ಹಾಗೂ ಅಶೋಕಣ್ಣ ಮನಗೂಳಿ ಅವರು ನೀವು ಚಲಾವಣೆ ಮಾಡಿದಂತ ಮತ, ಅಭಿವೃದ್ಧಿಗೋಸ್ಕರ ಚಲಾವಣೆ ಮಾಡಿದಂತ ಮತ ಯಾವತ್ತೂ ಹಾಳಾಗೋಕೆ ನಾನು ಬಿಡೋದಿಲ್ಲ, ಈ ಸಿಂದಗಿ ಮತಕ್ಷೇತ್ರ ಅಭಿವೃದ್ಧಿ ಮಾಡಿ ತೋರಿಸ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ದಿನ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರೋದು ಜೀವಂತ ಸಾಕ್ಷಿ ಅಂತ ಈ ಸಂದರ್ಭ ಹೇಳ್ತೀನಿ. ಹಾಗೇನೆ ಇವತ್ತಿನ ದಿನ ಶಾಸಕರಂತ ಅಶೋಕಣ್ಣ ಮನಗೂಳಿ ಅವರು ಇರ್ಬೋದು ಹಾಗೂ ಕಾಂಗ್ರೆಸ್ ಪಕ್ಷ ಇರ್ಬೋದು, ಮರೆಯಲಾರದಂತ ಕೊಡುಗೆಯನ್ನು ತಾಲೂಕಿಗೆ ನೀಡಿದ ಯಾವಪ್ಪ ಅಂತಂದ್ರೆ ಈಗಾಗಲೇ ಆಲ್ಮೇಲ್ ಮತಕ್ಷೇತ್ರಕ್ಕೆ ಈಗಾಗಲೇ ಆಲ್ಮೇಲ್ ಮತಕ್ಷೇತ್ರ ತೋಟಗಾರಿಕಾ ಕಾಲೇಜನ್ನು ಕೊಡುಗೆಯಾಗಿ ನೀಡಿದ್ರು. ಇವತ್ತ ಸಿಂದಗಿ ಮತಕ್ಷೇತ್ರದ ಸಿಂದಗಿ ಜನತೆಗೆ ಈ ಒಂದು ಪುರಸಭೆಯನ್ನು ಮೇಲ್ದರ್ಜೆಗೇರಿಸಿ ನಗರಸಭೆಯನ್ನಾಗಿ ಪರಿವರ್ತನೆ ನಿಟ್ಟಿನಲ್ಲಿ ಹೋರಾಟ ಮಾಡಿದಂತಹ ಶ್ರಮ ಇವತ್ತಿನ ದಿನ ಸಿಂದಗಿ ಜನತೆಗೆ ಸಿಕ್ಕಿದೆ ಅಂತ ನಾನು ಸಂತೋಷಪೂರ್ವಕವಾಗಿ ಹೇಳೋಕೆ ಇಷ್ಟಪಡ್ತೇನೆ.
ಇವತ್ತು ಗಣೇಶನ ಆಶೀರ್ವಾದ ಹಾಗೂ ಸಿಂದಗಿಯ ಜನಪ್ರಿಯ ಶಾಸಕರಾದಂಥ ಅಶೋಕಣ್ಣ ಮನಗೂಳಿಯವರ ಸತತ ಪ್ರಯತ್ನದಿಂದ ಇವತ್ತು ಸಿಂದಗಿ ಸಭೆ ಪುರಸಭೆಯಿಂದ ನಗರ ನಗರಸಭೆಯಾಗಿ ಇವತ್ತು ಮೇಲ್ ಮೇಲ್ದರ್ಜೆ ಆಗಿದೆ. ಅದಕ್ಕೆ ನಾವು ಮೊದಲು ಎಲ್ಲರೂ ನಮ್ಮ ಪರವಾಗಿ ನಾ ಅಶೋಕಣ್ಣ ಮನಗೂಳಿಯವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ ರೀತಿ ಅಶೋಕಣ್ಣವರ ಮನವಿಗೆ ಒಂದು ಕಿವಿಕೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ಲಿ, ಸನ್ಮಾನ್ಯ ಬೈರತಿ ಸುರೇಶ್ ಅವರಾಗಿರ್ಲಿ, ಸನ್ಮಾನ್ಯ ಎಂ ಬಿ ಪಾಟೀಲ್ ಆಗಿರ್ಲಿ, ಸನ್ಮಾನ್ಯ ಡಿ ಕೆ ಶಿವ ಶಿವಕುಮಾರ್ ಆಗಿರ್ಲಿ, ಅವರೆಲ್ಲರ ಆಶೀರ್ವಾದದಿಂದ ಒಂದು ಸಿಂದಗಿ ಪುರಸಭೆಯಿಂದ ನಗರಸಭೆ ಆಗಿದೆ. ಇದೊಂದು ನಮ್ಮ ಎಲ್ಲರ ಒಂದು ಹೆಮ್ಮೆಯ ಸಂಗತಿ.
ಇವತ್ತು ನಗರಸಭೆ ಆಗೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಆಗುತ್ತಂತಂದ್ರ, ಇವತ್ತು ನಮಗ ಇದ್ದಂತ ಏಳೆಂಟು ಹಳ್ಳಿಗಳು ನಮ್ಮ ನಗರಕ್ಕೆ ಸೇರ್ತಾವ. ನಮಗ ಏನ್ ಆದಾಯ ಬರ್ತಿತ್ತು, ಸಿಂದಗಿಗೆ ಏನ್ ಫಂಡ್ ಬರ್ತಿತ್ತು, ಅದು ಎರಡರಿಂದ ಮೂರು ಪಟ್ಟು ನಮ್ಗೆ ಆದಾಯ ಸಿಂದಗಿ ನಗರಕ್ಕೆ ಬರ್ತದ. ಇವತ್ತು ಬಹಳ ಜನ ನಮಗ್ ಕೇಳ್ತಾ ಇದ್ರು, ಸಿಂದಗಿ ನಗರ ಅಲ್ಲಿ ಪ್ರಾಬ್ಲಮ್ ಇದಾರೆ, ಇಲ್ಲಿ ಪ್ರಾಬ್ಲಮ್ ಇದಾರೆ ಅಂದ್ರೆ ನಾವು ಬಹಳ ಜನ ಕೇಳ್ತಿದ್ದೆವು. ಸಿಂದಗಿ ನಗರ ಪುರಸಭೆ ಆದ್ರ, ಪುರಸಭೆ ನಗರಸಭೆ ಆದ್ರ ನಾವು ಅಭಿವೃದ್ಧಿ ಮಾಡಕ್ ಸಾಧ್ಯ. ಯಾಕಂತಂದ್ರ ನಮ್ಮಲ್ಲಿ ವರ್ಕರ್ಸ್ ಕಡಿಮೆ ಇತ್ತು, ಫಂಡ್ ಕಡಿಮೆ ಇತ್ತು. ಇವತ್ತ ದಿವಂಗತ ಎಂ ಸಿ ಮನಿಗಳು, ನಮ್ಮ ತಂದೆ ಆದ್ರೆ ಎಂ ಸಿ ಮನಿಗಳು ಎರಡ್ ಸಾವಿರದ ಹದಿನೆಂಟರೊಳಗೆ ಒಂದು ಪ್ರಯತ್ನ ಮಾಡಿದ್ರು. ಆದ್ರ ಅವ್ರ ಅನಾರೋಗ್ಯದಿಂದ ಅದು ಮುಂದುವರಿಲಿಲ್ಲ. ಈಗ ಆ ಪ್ರಯತ್ನನ ನಮ್ಮ ಅಣ್ಣವರಾದಂತ ಅಶೋಕಣ್ಣ ಮನಗುಳಿ ಮಾಡಿ ಇವತ್ತು ತಮ್ಮೆಲ್ಲರಿಗೂ ಏನ್ ಅವ್ರು ಮಾತು ಕೊಟ್ಟಿದ್ರ ಎಲೆಕ್ಷನ್ದಾಗ ಅದು ಇವತ್ತು ತೋರಿಸ್ಕೊಟ್ಟಾರ. ಅವ್ರಿಗೆ ನಾ ಮತ್ತೊಮ್ಮೆ ಸಿಂದಗಿ ನಗರ ಜನತೆ ಪರವಾಗಿ ನಾ ಯ- ಅವ್ರಿಗೆ ಅಭಿನಂದಿಸ್ತೀನಿ. ಇವತ್ತು ಇವತ್ತೇನು ಸಿಂದಗಿ ನಗರಸಭೆ ಆಗಿತ್ತಲ್ಲ, ಇವತ್ತು ನಮಗ ಸಿಂದಗಿ ಡೆವಲಪ್ ಆಗ್ಲಾಕ ನಮಗೊಂದು ಒಳ್ಳೆ ಅವಕಾಶ ಸಿಕ್ತು. ಅದೆಲ್ಲರೂ ನಾವು ಸದುಪಯೋಗ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತೊಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದಿರಿ. ಇವತ್ತೆಲ್ಲರೂ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಿ, ಎಲ್ಲ ಒಂದು ಖುಷಿಯಿಂದ ಇದ್ದೀರಿ. ಇವತ್ತು ನೋಡ್ರಿ, ನಮ್ಮ ನಮ್ಮ ಡಿಸ್ಟಿಕ್ ಒಳಗೆ ಇನ್ನೂ ಬಾಗೇವಾಡಿ ಆಗಿಲ್ಲ, ಮುದ್ದೇಬಿಹಾಳ ಆಗಿಲ್ಲ, ತಾಳಿಕೋಟೆ ಆಗಿಲ್ಲ, ಇಂಡಿ ಆಯ್ತು. ಆಕ್ಚುಲಿ ನಮ್ ಆ, ಸಿಂದಗಿನೇ ಮೊದಲು ಆಗ್ಬೇಕಾಗಿತ್ತು, ಕಾರಣಾಂತರಗಳಿಂದ ಸಿಂದಗಿ ಆಗ್ಲಿಲ್ಲ. ಮೊನ್ನೆ ಯಾರೋ ಏನೋ ಕಮೆಂಟ್ ಮಾಡಿದ್ರು, ಮಾತು ಕೊಟ್ಟಿದ್ರು, ಮಾತು ನಡ್ಸ್ಕೊಂಡು ಹೋಗಿಲ್ಲ ಅಂತ ಕಮೆಂಟ್ ಕೊಟ್ಟರು. ಇವತ್ತು ಅವ್ರು ಯಾರು ಮಾತು ಕೊಟ್ಟವರು ಮಾತು ಕೊಟ್ಕೊಂಡು ನಡ್ಸ್ಕೊಂಡು ಹೋಗ್ಯಾರ. ಅವತ್ತು ಅದಕ್ಕೆ ನಾವು ಅವ್ರಿಗೆ ಮೊದಲು ಅಶೋಕ್ ಅಣ್ಣವ್ರಿಗೆ ಎಲ್ಲರೂ ಜೈಕಾರ ಹಾಕೋಣ. ಜೈ ಅಶೋಕಣ್ಣ ಮನಗೂಳಿ ಅವ್ರಿಗೆ, ಅಶೋಕಣ್ಣ ಮನಗೂಳಿ ಅವ್ರಿಗೆ, ಅಶೋಕಣ್ಣ ಮನಗೂಳಿ ಅವ್ರಿಗೆ, ದಿವಂಗತ ಎಂ ಸಿ ಮನಗೂಳಿ ಅವ್ರಿಗೆ, ದಿವಂಗತ ಎಂ ಸಿ ಮನಗೂಳಿ ಅವ್ರಿಗೆ, ತಮ್ಮೆಲ್ಲರಿಗೂ.